ಅಲ್ಲಿ ಅಷ್ಟೊಂದು ಬೇಜಾರಾಯ್ತನಪ್ಪ ನಮ್ಮ ಮೇಲೆ.
ಇವ್ನು ತಗಲ್ಕೊಂಡು ಗ್ಯಾಸ್ಟ್ರಿಕ್.
ಹಾಂ.
ಇದು ನಮ್ಮರು ಇದು ಫೋನ್ ಮಾಡಿದ್ರು ನಮ್ಮ ನಮ್ಮ ಬಾಮೈದ, ಅದಕ್ಕೆ ಮಾಡ್ದೆ ಸ್ವಾಮಿ, ಬೇಜಾರು ಮಾಡ್ಕೋಬೇಡಿ.
ಹ್ಞೂ. ಅಲ್ಲಪ್ಪ,
ಹಾಂ
ಹೇಳು, ಯಾಕೆ ನಿನ್ನೆ ಫೋನ್ ಮಾಡಿದ್ರೆ ರಾತ್ರಿ ನಾನು?
ಆಯ್ತು, ಈಗ ಆಯ್ತು.
ಹಾಂ. ಹಲೋ, ನೀನು ನನ್ನ ಹತ್ರ ತರಲೆ ಅವನು ಇವನು ನಮಸ್ಕಾರ ಸುಮ್ ಸುಮ್ಮನೆ ನಮಸ್ಕಾರ ಪಂಸ್ಕಾರ ಅಂದರೆ ಹೇಳಕ್ ನಾಲ್ಕನೇ ಇಲ್ದಾಗ ಮಾಡ್ಬಿಡ್ತೀನಿ ನಿನಗೆ.
ಹಾಂ ಹಲೋ.
ಏನಕ್ಕೆ ಮಾಡ್ತಾ ಇರೋ ಮಾತಾಡ್ತಾ ಇರೋದು ನಾವು?
ಹಾಂ ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ. ಯಾರೋ ನಮ್ಮ ಹುಡುಗರು ಫೋನ್ ಮಾಡಿದ್ರು. ಅಲ್ಲ, ಇದು ಗಾಡಿಗೆ ಹೋದ್ರು
ನೀನು ದೊಡ್ಡ ವಿ ವಿ ಐ ಪಿ ನೀನು.
ಎಲ್ಲ ವಿ ವಿ I P
B N ಅಂತ ಏನೋ ಬಿ ಎನ್ ಅಂದರೆ?
ಬಿ ಅಂದ್ರೆ ಬಳ್ಳಾಪುರ, ಎನ್ ಅಂದ್ರೆ ನರಸಿಯಪ್ಪ ಅಂತ.
ಮುಚ್ಚ ಬಾಯ್ ಲೈ. ಮನೆ ಮಳೆ ಬಂದರೆ ನಾಲ್ಕು ತಾಸು ಸೋರ್ತೈತೆ, ಬಕೆಟ್ ಇಟ್ಕೊಂಡು ಓಡಾಡ್ತೀಯ, ನಮಸ್ಕಾರ ಅಂತೆ ನಮಸ್ಕಾರ. ನೀನು ಏನೇನು ಮಾಡ್ತೀಯ ಏನೇನು ಬಿಡ್ತೀಯ ನಾನು ಇಲ್ಲಿಂದನೇ ಕೂತ್ಕೊಂಡು ನೋಡ್ತೀನಿ.
ಹ್ಮ್
ಅವ್ರಿವ್ರಿಗೆ ಐನೂರು ಸಾವಿರ ಕೊಡೋದು, ಗಾಡಿಗಳು ಇಸ್ಕೊಳೋದು, ಬರೀ ವ್ಯವಹಾರ ಮಾಡ್ಕೊಂಡಿಂದ ಕಳ್ತನ ವ್ಯವಹಾರ ಮಾಡ್ಕೊಂಡು ಬೋಳಿ ಮಗನ ದೊಡ್ಡ ಸ್ಕೋಪ್ ತಂತೆ ನನ್ನ ಮುಂದೆ ನೀನು.
ಆಯ್ತು.
ಹಾಂ,
ತಾಯಿನ ಆಯ್ಕೆ ಈ ನನ್ನ ಮಗನ್ ತಗಕ್ ಬೆಳೆ ಬೆಳಿಗ್ಗೆ ಕೇಳ್ಬೇಕು.
ಏನು
ಆಯ್ತು ಸ್ವಾಮಿ, ಆಯ್ತು ಬಿಡಿ.
ಆಯ್ತಾ?
ಏನು ಸ್ವಾಮಿ
ಏನಾ ನಿನ್ಗೆ ಇಕ್ಕಕ್ಕೆಲ್ಲ ಫೋನ್ ಮಾಡಿರೋದು ನಾನು, ಬೇಕು ನನ್ನ ಮಗನೇ.
ಇಡಂದ್ರ
ನಾ
ಇಬ್ರು ತುಮ್ಮೆ ತೆಗಿನಂತ ತುಮ್ಮೆ ಸ್ವಾಮಿ ಇವನು
ನಾನು ನಿನ್ನ ಕಷ್ಟ ಏನಾಯಿತು ಅಂತ ಕೇಳಕ್ಕೆ.
ಗೋಲ್ಡ್ ಐತಿ ಅಂತ ಕೇಳೋಣ. ನಾನು ನನ್ನ ಶಾಟ ನಾನು ತುಳಿನ ತುಮ್ಮೆ ಕಷ್ಟ ಏನೂ ಆಗಿಲ್ಲ ಸ್ವಾಮಿ, ಕರೆಕ್ಟ್ ಆಗಿದ್ದೀನಿ.
ಕಂದ ಕಂದ
ಆ
ನೋಡು,
ಹಾ
ಈಗ ಪೂಜೆ ಮಾಡಿದ್ನಲ್ಲ, ನಿನ್ಗೇನು ನಿಮ್ಮ ಮನೆಗೆಲ್ಲ ಒಳಿತು ಆಗೈತಾ? ನಿಮ್ಮ ಮನೆಯವ್ರೇನು ಕೂಗಾಡ್ತಾ ಇಲ್ವಾ? ಆಮೇಲೆ ಪರಸ್ತ್ರೀಯರೇನು ಫೋನ್ ಮಾಡ್ತಾ ಇಲ್ವಾ?
ಅವ್ರು ಗೊಲ್ರಿಟ್ಟೆ ಅಮ್ಮನ ಕೈಲಿ ಹೇಳ್ಯಾವ್ರಿ ಅವ್ರು. ಅವ್ನು ತುಳ್ಳಾಗಿ ಒಂದು ಕಾಯಿನ ಹಾಕಿ.
ಯಾರು
ಏನ್ ಸ್ವಾಮಿ?
ಹೇಳಪ್ಪ, ಪರಸ್ತ್ರೀಯರು ಯಾರು ಫೋನ್ ಮಾಡ್ತಾ ಇಲ್ವಾ?
ಅದೇ ಇಲ್ಲಿ ಫೋನ್ ಆಗಿ ನೀವು ಹಂಗಂತ ಅಂದ್ರಲ್ಲ, ಅದು ಹೋಗಿ ಹುಡುಗರು ಗೊಲ್ರಟ್ಟೆ ಅಮ್ಮನ ಕೈಲಿ ಹೇಳ್ಯಾವ್ರೆ.
ಏನಂತ?
ಅದೇ ಹಿಂಗೆ ನಮ್ಮ ಗೊಲ್ರಟ್ಟೆ ಬಿಟ್ಟು ಏನು ಇಲ್ಲ, ಈಗೇನು ಇಲ್ಲ ಅಂತ ಅಂದ್ರಲ್ಲ,
ಗೊಲ್ರಟ್ಟಿ
ಗೊಲ್ರಟ್ಟೆ ಅಮ್ಮನ್ ಬಿಟ್ಟು ಇನ್ನೇನು ಇಲ್ಲ ಅಂತ ಅಂದ್ರಲ್ಲ ನೀವು ನಮ್ಮ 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 ಅಜ್ಜಿಯರ ಕೈಲಿ,
ಹಾಂ ಹಾಂ ಹಾಂ.
ಅದನ್ನ ಹುಡುಗರು ಕೇಳಿಸ್ಕೊಂಡು ಹೋಗಿ ಹಂಗೆ ಹೇಳಿದ್ರು. ಇವ್ರು ನಮ್ಮ ಮನೆ ಗಲಾಟೆ ಮಾಡ್ಕೊಂತಿದ್ವಲ್ಲ, ಹಂಗಾಗಿ ಹೇಳಿ ಒಂದ್ ಸ್ವಲ್ಪ ಗಲಾಟೆ ಆಗ್ತಾನೆ ಅಷ್ಟೇ.
ನೀನು ಅದು ಸರಿ, ಈಗ ಗೊಲ್ರಟ್ಟಿ ಅಮ್ಮಂತಕ್ಕೆ ಯಾಕೆ ಹೋಗ್ಬೇಕಾಗಿತ್ತು?
ಕೇಳಕ್ ಹೋಗ್ಬೇಕು.
ಗ್ರಹಣ ಅಲ್ವಾ?
ಇಲ್ಲ ಸ್ವಾಮಿ, ಏನೋ ಇದು ಇದು ನಮ್ಮ ಹೊಲ ಪಕ್ಕನೇ ಅಲ್ರ, ನಮ್ದು ಅವ್ರದೆಲ್ಲ ಹೊಲ ಕೂಡಿದ್ಬೋದ.
ಇದು ಗ್ರಹಣ ದಿವಸ ಹೋಗಿದ್ದ
ಇಲ್ಲ, ಅದಕ್ಕಿನ್ನ ಮುಂಚೆ ಮೂರ್ನಾಲ್ಕು ದಿನ ಮುಂಚೆ ಹೋಯ್ತು.
ಹೋಗಿದ್ದ?
ಹ್ಮ್
ನನಗೇನು ಗೊತ್ತಾಗಲ್ಲ ಅನ್ಕಂತೀಯ ನಾನು, ನೀನು ಎಲ್ಲೋದ್ರೆ ಎಲ್ಲಿ ಬಂದರೆ?
ಹಾಂ,
ಅಲ್ಲ, ನೀವು ಹಂಗೆಲ್ಲ ಹೇಳ್ಬಾರ್ದು ಅಂತ ಅಷ್ಟೇ ಸ್ವಾಮಿ, ಇನ್ನೇನಿಲ್ಲ. ನಿಮ್ಮ ಮನೆಗೆ ಹೇಳಿದೆ
ನೀನು ನನಗೆ ಪಾಠ ಹೇಳ್ತೀನೋ? ಹಾಂ,
ಇಲ್ಲ. ನೀವು ಹೇಳ್ಬೋದು ಬೆಳ ಬೆಳಗ್ಗೆ ಇವನಿಗೆ ಫೋನ್ ಮಾಡಿ ಬೈಸ್ಕೊಳ್ಳೋದು ಇವರು ತುಲ್ಲಿನ ತುಕ್ಕ.
ನೀನು ನನಗೆ ಹಲೋ, ಈಗ
ಇದು ಆಯ್ತು ಬಿಡಿ ಸ್ವಾಮಿ, ಆಯ್ತು.
ಒಂದು ಯಾಗ ಮಾಡಿದ್ದೀನಿ. ಹಲೋ, ನಿನ್ನ ಹೆಸ್ರ ಮೇಲೆ ಒಂದು ಯಾಗ ಮಾಡಿದ್ದೀನಿ.
ಹಾ ಹಾ ಹಾ
ಆ ಯಾಗದಿಂದ ನಿನಗೆ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಮೂರು ದಿವಸದಲ್ಲಿ
ಹಾ ವಾ
ಇನ್ನು ಮೂರು ದಿವಸದಲ್ಲಿ
ಹಾ
ನಿನಗೆ ಒಂದು ಶುಭ ಸಮಾಚಾರ ಬರುತ್ತೆ. ನಿನ್ನ ಮಗಳಿಗೆ ಒಂದು ಒಳ್ಳೆ ಕಡೆ ಗಂಡು ಬರುತ್ತೆ.
ಹಾ
ಅದನ್ನು ಒಪ್ಕೊಂಡು ಮಾಡ್ಕೊಳ್ರಿ.
ಹಾ
ಒಳ್ಳೆ ಮನೆತನ.
ಆ ಬಂದ್ರೆ ಇದು ನೀನೇ ಮದುವೆ ಆಗುವಂತ ಅಂತಿದ್ದು ನಮ್ಮ ಮನೆಗೆ ನಮ್ಮ ಮಗ, ನೀನೇ ಚೆನ್ನಾಗ್ ಕಾಣ್ತೀಯ ಮದುವೆ ಆಗೋಣ, ನನ್ಗೆ ನನ್ಗೆ ಇನ್ನು ಓದ್ಬೇಕು ಅಂತ.
ನೀನು ಹೆಣ್ಣ ಮದುವೆ ಆಗಕ್ಕೆ? ನಿನ್ನ ಮಗಳು ಹೆಣ್ಣು. ನಾನು ಹೇಳಿದ್ದು ಗಂಡು ಕಳಿಸ್ಕೊಡ್ತೀನಿ ಅಂತ.
ಅಲ್ಲ, ನಮ್ ನನ್ನ ನನ್ನೇ ಮದುವೆ ಆಗ ಸುಮ್ಮನೆ ಯಾಕೆ ಅವು ಇವು ಗಂಡ್ರು ಕರೆಸ್ತೀರಾ, ನಾನು ಈಗಲೇ ಮದುವೆ ಆಗಲ್ಲ ಅಂತ ಅಂತ ಅಂತಿತ್ತು ಅಂತ.
ಹಾಂ, ಅದು ಅಲ್ಲ ಕಣೋ, ಇನ್ನೂ ಬೇಕಾದ್ರೆ ಟೈಮ್ ತಗೊಳ್ರಿ. ಅದು ಒಳ್ಳೆ ಮನೆ, ಒಳ್ಳೆ ಮನೆತನ.
ಓ
ಹುಡುಗ ಹುಡುಗ ತುಂಬ ಒಳ್ಳೇನು.
ಓ ಹಾ ನಿಮ್ಮ ನೀವು ನೀವು ಹೇಳ್ಕೊಟ್ಟು ತೊಂದ್ರೆ ಯಾರಾಗ್ಲ ಮನೆ ಮನೆ ಮಾಡ್ಕೊಡ್ತೀನಿ ಅಂದ್ರೆ ಮನೆನೂ ನಿಂತು ಅವ್ರು ತಕರಾರು ಮಾಡಿ ಇವ್ರು ತೊಂದ್ರೆ ಎಲ್ಲ ಅಂತ ತಾಯಿನ ಹಾಕಿ ನನಗೇನ್ ಬೇಕಾಯ್ತು ಬೆಳ ಬೆಳಗ್ಗೆ. ಹ್ಮ್ ಹಾ
ಏನೋ ಕಂದ
ಹಾಗೆ ಟೀ ಕೊಡು ಬಿಸಿ.
ಕಂದ,
ಏನ್ ಕ ಏನ್ ಕಂದ? ಅಲ್ಲ, ಏನ್ ಏನ್ ಸ್ವಾಮಿ?
ನಾನು ಹೇಳ್ತಿರೋದು ಏನು ಗೊತ್ತೇನೋ? ಹಾಂ,
ಗುರು ಒಬ್ಬ ಗುರುಬ್ಬ ನಾನು ಚಾಟ ಕಿತ್ಕೊಟ್ಟಿದ್ನಲ್ಲ ಅವರು. ಹಲೋ ಸ್ವಾಮಿ, ಹಲೋ ಸ್ವಾಮಿಗಳೇ,
ಹಲೋ, ಏನಪ್ಪ ಅದು ಯಾರ ಹತ್ರ ಏನೋ ಮಾತಾಡ್ತಿದ್ಯಾ ಕೆಟ್ಟ ಪದದಿಂದ?
ನಮ್ಮ ಅಣ್ಣರ ಹತ್ರ ಮಾತಾಡ್ತಾ ಇದ್ದೀನಿ ಸ್ವಾಮಿಗಳೇ.
ಹೌದಾ, ಎಲ್ಲಿದ್ಯಪ್ಪ?
ಇಲ್ಲಿ ಕೆರೆ ಕಡೆಗೆ, ಕೆರೆ ಇದ್ದಾಗ ಲಕ್ಷ್ಮೀ ಅಂತ ಬಂದಿದ್ವಿ.
ಎಲ್ಲೋ ಸಂಚಾರ ಮಾಡ್ತಾ ಇರಂಗಿದ್ಯಾ, ಎಲ್ಲ ಶಬ್ದ, ವಾಹನಗಳ ಶಬ್ದ.
ಓ, ಕೆರೆ ಮೇಲೆ ಗಾಡಿಗಳು ಹೋಗ್ತವೆ, ಇದು ಟೋಪಿ ಗುಂಡಿ ಕೆಳಗಡೆ ಕುಂತಿದ್ವಿ ಇಬ್ರು ಲೆಟ್ರಿನ್ ಮಾಡ್ಕೊಂಡು.
ಹೌದಾ?
ಹಾ
ನಿನ್ನ ಒಂದು ಕಷ್ಟದಲ್ಲಿ, ನಿನ್ನ ವಿಚಾರದಲ್ಲಿ ನೀನು ಏನು ಮಾಡ್ಕೊಂಡು ಮಾತಾಡಿಕೊಂಡು ಅಂದ್ರೆ ನಿನ್ನ ಸ್ವಲ್ಪ ಮುಂದ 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 ಮಾಡಿಕೊಂಡು ಆ
ಹಾ ಹಾ
ಎಲ್ಲ ಏನಾಯ್ತಪ್ಪ?
ಏನು ಆಗಿಲ್ಲ ಸ್ವಾಮಿ.
ಅಲ್ಲ, ನಾನೇನಂತ ಹೇಳು,
ಅದೇ ಬಿಡು ಬಿಡು ಹೇಳ್ತಾರಲ್ಲ, ಮನೆ ಬತ್ತಕ್ ಬಂದಾಗ ಹಂಗೆ ಹೇಳ್ದಂಗ ನನಗೇನು ಗೊತ್ತಾಗ್ಲಿಲ್ಲ.
ಏನು ಈ ಥರ ಮಾತಾಡ್ತೀಯ ನೀನು?
ನನಗೇನು ಇಂಥದ್ದು ಅನ್ನೋದು ಗೊತ್ತಾಗ್ಲಿಲ್ಲ.
ಆ
ನನಗೆ ಇಂಥದ್ದು ಅನ್ನೋದು ಏನು ಗೊತ್ತಾಗ್ಲಿಲ್ಲ. ಇಬ್ರು ಬಿಡುಕರು ಬಂದಾರಲ್ಲ ಮನೆ ತಕ್ಕ, ಇದು ಹಂಗೆ ಹೇಳ್ಕೊಂಡು ಹಂಗೆ ಹೇಳಿ ಗೊತ್ತಾಗಲ್ಲ, ಹಿಂಗ್ ಮಾತಾಡ್ರಿ ಗೊತ್ತಾಗುತ್ತೆ.
ಯಾಕಪ್ಪ ಈ ಥರ ಮಾತಾಡ್ತೀಯ ನೀನು? ಕೆಟ್ಟದಕ್ಕೆ ಗುರಿ ಆಗ್ಬೇಕು ಅಂತ ಕಾಣ್ತಾ ಇದ್ಯಾ ಕಣೋ ಚಿನ್ನ ಕಂದ.
ಓ
ಹಾ, ಕೆಟ್ಟದ್ದು ಮಾಡ್ಬೇಕೇನೋ ನಿನಗೆ?
ಅಯ್ಯ, ಕೆಟ್ಟದಿನ್ನೇ ಮಾಡ್ತೀರ ಸ್ವಾಮಿ, ಎಲ್ಲ ಮೈಕಾಗ ಹಾಕ್ದಂಗೆ ಎಲ್ಲ ಎಲ್ಲಾರ ಮೊಬೈಲ್ ಹೋಗೈತೆ, ಇನ್ನೇನ್ ಕೆಟ್ಟದಾಗಬೇಕು?
ಏನು ಮೈಕಾಗಿ ಹೋಗಿರೋದು?
ಅದೇ ಶಾರ್ಟ ಕಿತ್ತಿರೋ ಇಲ್ಲಂತದೇ ಕಿತ್ತಿರೋದು ಇವೆಲ್ಲ ನಾವು ಹೋಗೈತಿ.
ನಾನಲ್ಲ ಕಣೋ, ನಾನಲ್ಲ ಕಣೋ,
ಆ ಮತ್ತೆ ಯಾರು ಸ್ವಾಮಿ ಮಾಡಿರೋದು?
ನನಗೇನೋ ಗೊತ್ತು, ನೀನೇ ಮಾಡಿರ್ಬೇಕು ಕಣೋ.
ಏ, ನನ್ಗೆ ಅವೆಲ್ಲ ಗೊತ್ತಾಯ್ತು, ನಿಂತ ಮಾತೇ ಆಡ್ತಿರ್ಲಿಲ್ಲ.
ಅಯ್ಯೋ ಕಂದ, ಅಂಥವೆಲ್ಲ ಯಾರನ್ನ ಮೊಬೈಲ್ಗೆ ವಾರ್ತಾರ ವಾಟ್ಸಾಪ್ಗೆ?
ಓ ಈಗ ಅವು ಅಚ್ಚುಕಟ್ಟಾಗಿ ನೀರು ಮುಟ್ಟುವಾಗ ಕೆರೆ ತೆಗೆ ಅಥವಾ ಆಮೇಲೆ ಮಾಡ್ತೀರಾ?
ನೀನು ಹೇಳ್ದಂಗೆ ನಾನು ಫೋನ್ ಮಾಡಕ್ಕೆ ನಾನು ನಿಮ್ಮ ಮನೆ ಆಳಲ್ವಲ್ಲೇ, ತೊಳ್ಕಣ ಕೈ ಇಲ್ದಂಗೆ ಮಾಡ್ಬಿಡ್ತೀನಿ. ನನ್ನ ಶಕ್ತಿ ಬಗ್ಗೆ ಗೊತ್ತಾಯ್ತಲ್ಲ ನಿನಗೆ.
ತುಲ್ಲಿಗ್ ನಾ ಯಾ ಶಾಟ ತರ ಸ್ವಾಮಿ, ತಾಯಿ ತುಲ್ಲಿಗ್ ನಾ ತುಣ್ಣೆ ಐತ ಬರೇ ಮಾತು ಎತ್ತಿರ ಕೈ ಇಲ್ದಂಗ ಮಾಡ್ತೀನಿ, ಶಾಟ್ ಇಲ್ದಂಗ ಮಾಡ್ತೀನಿ. ಹಾ
ಯಾರಿಗೋ ಬೈತಿದ್ಯಾ ಕಂದ?
ಹಾ
ಯಾರಿಗೋ ಬೈತಿದ್ಯಾ?
ನೀ ಇಲ್ಲಿ ಯಾರೋ ನಮ್ಮ ಯಾರೋ ಒಬ್ರು ಹೋದ್ರೆ ಅವ್ರಿಗೆ ಸ್ವಾಮಿ
ಹಾಂ, ಯಾಕೋ ಬೇಜಾರಾಗಿದ್ಯಾ?
ಬೇಜಾರಲ್ದಿದ್ರೆ ಈರುಳ್ಳಿ ಬೆಳ್ಳುಳ್ಳಿ ಕುಯ್ಕೊಂಬತ್ತಾರಲ್ಲ ಅಂತ ಹಂಗೆ ಮೊಬೈಲ್ಗಳಿಗೆಲ್ಲ ನಮ್ದೇ ಇದ್ರೆ ಯಾರು ನಮ್ಮನ್ನ ಮೆಟ್ನಾಗೂ ಇಲ್ಲ ಅವ್ರ.
ಸರಸ ಸಲ್ಲಾಪ ಆಡಕ್ಕೆಲ್ಲೂ ಹೋಗ್ಲಿಲ್ವನೋ?
ನಾವು ತುಲ್ಲಾಡಕ್ ಹೋಗಿದ್ವಿ.
ಯಾಕೋ?
ಆ, ಅಲ್ಲಲ್ಲ, ಏನ್ ನಾವು ಅಂತ ನನ್ನ ಸರಪಸಲ್ಲಿ ನಮ್ ಸುತ್ತ ಹೇಳಿ ಕೇಳ್ಬಿಡಿ, ನಾವ್ ಹೆಂಗೆ ಅನ್ನೋದು,
ಆ
ನಾವ್ ಹೆಂಗೆ ಅನ್ನೋದು ಸುತ್ತ ಹೇಳಿ ಕೇಳಿ ಸುಮ್ಮನೆ ಹೆಂಗೆ ಅನ್ನೋದು.
ಕಂದ,
ಓ
ನನ್ನ ಹತ್ರ ನೀನು ಸುಳ್ಳು ಹೇಳ್ತಾ ಇರೋದು?
ಇಲ್ಲ ಸ್ವಾಮಿ, ಯಾರನ್ನ ಕೇಳಿ ನಮ್ ಸುತ್ತ ಹೇಳಿ ಇಲ್ಲಿ. ಹಾ
ಹಂಗಾರೆ ಪ್ರಚಾರ ಮಾಡ್ಲನೋ ನಿಂದು ನಿಂದು ಏನಂತ ಎಲ್ಲ ಪ್ರಪಂಚಕ್ಕೆ ಗೊತ್ತಾಗಂಗೆ ಮಾಡ್ಲನೋ?
ನಾವು ತುಲ್ ಮಾಡು ತಾಯಿ ತೊಲಿಗ್ ನಾನ್ ಸುಮ್ಮನೆ ಐತೆ ಇನ್ನಾನು ಎಲ್ಲ ಮಾಡಿರೋದು ಅಲ್ದಲ್ಲೇ.
ಹಲೋ ಕಂದ,
ಹಾ ಅಲ್ಲ ಸ್ವಾಮಿ,
ಅಲ್ಲ ಏಳು ಸುತ್ತಳ್ಳಿಯಲ್ಲಿ ನಿನ್ನಂತ ನಿಲ್ವನೋ?
ಇಲ್ಲ ಸ್ವಾಮಿ, ನನ್ನಂತರ ಯಾರು ಇಲ್ಲ.
ಯಾರ್ಯಾರು ಸಂಬಂಧ ಮಾಡಿದವ್ರನ್ನೆಲ್ಲ ಮನೆ ಬಾಗಿಲು ಕಳಿಸ್ಲ ನನ್ನ ಪೂಜಾ ಶಕ್ತಿಯಿಂದ?
ಆಯ್ತು, ರಾಂಗ್ ನಂಬರ್ ಬಿಡಿ.
ಆ?